Hi friends, welcome back to Chethana R vlogs. ನನಗೆ ಕಮೆಂಟ್ ಬಂದಿತ್ತು, ಸೊ AdSense pin ಬಗ್ಗೆ ಮತ್ತು ಮಾನಿಟೈಸ್ ಆನ್ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು. ಸೊ monetisation ಆನ್ ಮಾಡೋಕ್ಕೆ ತ್ರೀ ಸ್ಟೆಪ್ಸ್ ಇರುತ್ತೆ. ಆ ಸ್ಟೆಪ್ಸ್ ಎಲ್ಲ ಕಂಪ್ಲೀಟ್ ಮಾಡಬೇಕು. ಮತ್ತು ನಾನಿವಾಗ ಫಸ್ಟಿಗೆ ಕ್ರೋಮ್ ಬ್ರೌಸರ್ಗೆ ಹೋಗ್ಬಿಟ್ಟು ನಾವು ಕಂಟೆಂಟ್ ಅಂತ ಕ್ಲಿಕ್ ಮಾಡ್ಕೊತೀವಿ. ಆಮೇಲೆ ಅರ್ನ್ ಅಂತ ಅಂದ್ಬಿಟ್ಟು ಒಂದು ಮಾನಿಟೈಸೇಷನ್ ಟ್ಯಾಬ್ ಇರುತ್ತೆ. ಆ ಮಾನಿಟೈಸೇಷನ್ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ತ್ರೀ ಆಪ್ಷನ್ಸ್ ಕಂಪ್ಲೀಟ್ ಮಾಡೋಕ್ಕೆ ಬರುತ್ತೆ. ಆಮೇಲೆ ಅದಷ್ಟಕ್ಕದೇ ಯೂಟ್ಯೂಬೇ ಗೈಡ್ ಮಾಡ್ತಾ ಹೋಗುತ್ತೆ. ಸೊ ಒಂದು ಕ್ರಿಯೇಟರ್ ಸ್ಟುಡಿಯೋಗೆ ಫಸ್ಟು ನಾವು ಲಾಗಿನ್ ಆಗಬೇಕು. W W dot YouTube creator studio ಅಂತ ಕೊಟ್ಟರೆ, ಸರ್ಚ್ ಬಟನ್ ಸರ್ಚಲ್ಲಿ ಕೊಟ್ಟರೆ ನಮಗೆ ಓಪನ್ ಆಗುತ್ತೆ. ಆವಾಗ ನಾವು ಲಾಗಿನ್ ಆಗಬೇಕು ನಮ್ಮ ಮೇಲ್ I D ಎಲ್ಲ ತೊಗೊಂಡು. So mail I D password ಎಲ್ಲ ಲಾಗಿನ್ ಆದರೆ ಆವಾಗ ಮಾನಿಟೈಸೇಷನ್ ಕಂಟೆಂಟಲ್ಲಿ ಹೋಗಿ monetisation ಟ್ಯಾಬ್ ಆನ್ ಮಾಡಿಕೊಂಡು ಆಮೇಲೆ ತ್ರೀ ಸ್ಟೆಪ್ಸ್ನ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಅದು ಸ್ಟೆಪ್ಸ್ ಕಂಪ್ಲೀಟ್ ಒಂದೊಂದು ಸ್ಟೆಪ್ ಕಂಪ್ಲೀಟ್ ಮಾಡ್ತಾನೂ ಸ್ವಲ್ಪ ಸ್ವಲ್ಪ ಟೈಮ್ ತೊಗೊಳ್ತಾ ತೊಗೊಳ್ತಾ ಕಂಪ್ಲೀಟ್ ಆಗುತ್ತೆ. ಸೊ ಮೇ ಬಿ ಒನ್ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಟೈಮ್ ತೊಗೋಬೋದು, ಅಥವಾ ಒನ್ ಒನ್ ಡೇ ತೊಗೋಬೋದು, ಅಥವಾ ಟೂ ಡೇ ಟೈಮ್ ತೊಗೋಬೋದು. ಸೊ ಅವರವರ ಒಂದು ಟೈಮಿಂಗ್ಸ್ ನೋಡಿಕೊಂಡು ನನಗೆ ಆ್ಯಕ್ಚುಲಿ ಒನ್ ಮಾರ್ನಿಂಗು ಇಂದ ಈವ್ನಿಂಗಿಗೆಲ್ಲ ಕಂಪ್ಲೀಟ್ ಆಯಿತು ಒಂದು ಒಂದು ಆಪ್ಷನ್ನು. ಸೆಕೆಂಡ್ ಆಪ್ಷನ್ನು ಅಷ್ಟೇ, ಅದು ಬೇಗ ಕಂಪ್ಲೀಟ್ ಆಗುತ್ತೆ. ಸೊ ಒಟ್ಟು ತ್ರೀ ಆಪ್ಷನ್ಸ್ ಏನೋ ಇರುತ್ತೆ, ಅದು ಕಂಪ್ಲೀಟ್ ಮಾಡ್ಕೊಳ್ಳಿ. ಆಮೇಲೆ AdSense ಪಿನ್ಗೂ ಅಷ್ಟೇನೇನೆ, ಅದು ಟೆನ್ ಡಾಲರ್ ಆದಮೇಲೆ ನಾವು ಪಿನ್ಗೆ ಅಪ್ಲೈ ಮಾಡಬೇಕು. ಪಿನ್ಗೆ ಅಪ್ಲೈ ಮಾಡಿದ ಮೇಲೆ ಮಾತ್ರ ಪಿನ್ ಬರುತ್ತೆ. ಅದು ಟೆನ್ ಡಾಲರ್ ನೀವು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಮಾನಿಟೈಸ್ ಆನ್ ಆದಮೇಲೆ ಡಾಲರ್ಸ್ ಆ್ಯಡ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಡಾಲರ್ಸ್ ಆ್ಯಡ್ ಆದಮೇಲೆ ಟೆನ್ ಡಾಲರ್ ಕಂಪ್ಲೀಟ್ ಮಾಡಬೇಕು. ಕಂಪ್ಲೀಟ್ ಆದಮೇಲೆ ನಾವು AdSense ಪಿನ್ಗೆ ಅಪ್ಲೈ ಮಾಡಬೇಕಾಗುತ್ತೆ. ಸೊ ಹಂಗಾಗಿ ಆಮೇಲೆ AdSense apply apply ಮಾಡಿದ ಮೇಲೆ, ಪಿನ್ ಅಪ್ಲೈ ಮಾಡಿದ ಮೇಲೆ ಪಿನ್ ಬರುತ್ತೆ ನಮಗೆ, ಪೋಸ್ಟಲ್ಲಿ ಬಂದುಬಿಡುತ್ತೆ ಯೂಟ್ಯೂಬರ್ ಕಡೆಯಿಂದ. ಸರಿ, ಆಮೇಲೆ ಆ ಪಿನ್ನನ್ನು ನಾವು ಆ್ಯಡ್ ಮಾಡಬೇಕಾಗುತ್ತೆ. ಸೊ ಅದಕ್ಕೆಲ್ಲ ವಿಡಿಯೋಸ್ ಬಂದಿರುತ್ತೆ, ಆಲ್ರೆಡಿ ಹಾಕಿರ್ತಾರೆ ಕೆಲವರು ಯಾವ ರೀತಿ AdSense ಪಿನ್ನನ್ನು ಆ್ಯಡ್ ಮಾಡೋದು ಅಂದರೆ. ಸಾಧ್ಯ ಆದರೆ ನಾನು AdSense pin ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಇವಾಗ ಫಸ್ಟ್ ಮಾನಿಟೈಸ್ ಆನ್ ಮಾಡ್ಕೊಳ್ಳಿ. ನನಗೆ ಕಾಮೆಂಟ್ ಬಂದಿದ್ದರಿಂದ ನಾನು ಈ ವಿಡಿಯೋ ಮಾಡಿದ್ದು. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.